ಇವತ್ತು ಬೆಂಗಳೂರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಮೇನಿಯಾ. ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಪ್ರಧಾನಿ ನರೇಂದ್ರ ಮೋದಿಯವರ ಕಟೌಟ್ಗಳು, ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಇವತ್ತು ಸಿಲಿಕಾನ್ ಸಿಟಿಗೆ ಆಗಮಿಸಲಿದ್ದಾರೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ನಾಲ್ಕು ಗಂಟೆಯಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ನಮ್ಮ ರಾಜ್ಯದಲ್ಲೇ ಇರ್ತಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಅದರಲ್ಲೂ ಪ್ರಮುಖವಾಗಿ ಬಹುನಿರೀಕ್ಷಿತ ನಮ್ಮ ಮೆಟ್ರೋ ಹಳದಿ ಮಾರ್ಗವನ್ನ ಉದ್ಘಾಟನೆ ಮಾಡ್ತಾರೆ. ಯೆಲ್ಲೋ ಲೈನ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಮಗದೊಂದು ಕಡೆ ವಂದೇ ಭಾರತ್ ರೈಲು ಬೆಂಗಳೂರು ಮತ್ತು ಬೆಳಗಾವಿಗೆ ಸಂಪರ್ಕವನ್ನ ಕಲ್ಪಿಸುವಂತಹ ಮತ್ತು ಬಹುದಿನಗಳ ಬೇಡಿಕೆಯಾಗಿರುವಂತಹ, ಬಹು ಜನರ ಕನಸಾಗಿರುವಂತಹ ವಂದೇ ಭಾರತ್ ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ಕೊಡ್ತಾರೆ. ಇವತ್ತು ಬೆಂಗಳೂರು ಬೆಂಗಳೂರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇನಿಯಾ. ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಇವತ್ತು ನರೇಂದ್ರ ಮೋದಿ ಅವರ ಕಟೌಟ್ಗಳು ಮತ್ತು ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಸಿಲಿಕಾನ್ ಸಿಟಿಗೆ ಆಗಮಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಪ್ರಧಾನಿಗಳ ಆಗಮನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ನಾಲ್ಕು ಗಂಟೆಗಳು ಅವರು ಇರ್ತಾರೆ. ನಾಲ್ಕು ಗಂಟೆಗಳಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಮೊದಲನೆಯದ್ದು ಬಹುನಿರೀಕ್ಷಿತ ನಮ್ಮ ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆ, ಎರಡನೆಯದ್ದು ಬೆಂಗಳೂರು ಬೆಳಗಾವಿ ವಂದೇ ಭಾರತ್ ರೈಲಿಗೆ ಚಾಲನೆ, ಮೂರನೆಯದ್ದು ಬೆಂಗಳೂರು ಮೆಟ್ರೋದ ಮೂರನೇ ಹಂತಕ್ಕೆ ಶಂಕುಸ್ಥಾಪನೆ. ಥರ್ಡ್ ಸ್ಟೇಜ್, ಥರ್ಡ್ ಫೇಸ್ ಅಂತ ಕರಿತೀವಿ. ಸಿಲಿಕಾನ್ ಸಿಟಿ ಕೋಟ್ಯಾಂತರ ಜನರ ಬಹುದಿನದ ಕನಸು ಇವತ್ತು ನನಸಾಗ್ತಾ ಇದೆ. ನರೇಂದ್ರ ಮೋದಿಯವರನ್ನ ಸ್ವಾಗತಿಸಲು ಸಿಲಿಕಾನ್ ಸಿಟಿ ಮಂದಿ ಸಜ್ಜಾಗಿದ್ದಾರೆ. ಇವತ್ತು ಸೂಪರ್ ಸಂಡೇ ವೀಕ್ಷಕರೇ, ಇವತ್ತು ಅದ್ಭುತವಾಗಿರ್ತಕ್ಕಂಥ ಭಾನುವಾರ. ಯಾಕೆಂದ್ರೆ ಈ ಸೂಪರ್ ಸಂಡೇಯಲ್ಲೇ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಸಿಲಿಕಾನ್ ಸಿಟಿ ಮಂದಿಯ ಬಹು ನಿರೀಕ್ಷಿತ ಬೆಂಗಳೂರಿನ ಜೀವನಾಡಿಯಾಗಿರುವಂತಹ ನಮ್ಮ ಮೆಟ್ರೋದ ಯೆಲ್ಲೋ ಲೈನ್, ನಮ್ಮ ಮೆಟ್ರೋದ ಯೆಲ್ಲೋ ಲೈನ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಯಾವ್ಯಾವ ಮಾರ್ಗ, ಎಲ್ಲಿಂದ ಎಲ್ಲಿಗೆ ಇದು ಸಂಪರ್ಕ ಕಲ್ಪಿಸುತ್ತೆ, ಎಷ್ಟು ಉದ್ದ ಇದೆ, ಯಾವ್ಯಾವ ನಿಲ್ದಾಣಗಳು ಈ ಒಂದು ಯೆಲ್ಲೋ ಲೈನ್ ನಲ್ಲಿ ಇನ್ಕ್ಲೂಡ್ ಆಗುತ್ತೆ, ಮುಂದಿನ ಹಂತಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಆದರೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನದ ಹಿನ್ನೆಲೆಯಲ್ಲಿ ಒಂದು ಕಡೆ ಬಿಗಿ ಪೊಲೀಸ್ ಬಂದೋಬಸ್ತ್, ಒಂದು ಕಡೆ ಬಿಗಿ ಪೊಲೀಸ್ ಬಂದೋಬಸ್ತ್. ಸಹಜವಾಗಿ ಪೊಲೀಸರು ಹದ್ದಿನ ಕಣ್ಣಿಟ್ಕೊಂಡು ಎಲ್ಲ ದಿಕ್ಕುಗಳಲ್ಲೂ ಸಹ ಭದ್ರತೆಯನ್ನ ಗಟ್ಟಿ ಮಾಡಿದ್ದಾರೆ. ಮಗದೊಂದು ಕಡೆ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಕಟೌಟ್ಗಳು ಮತ್ತು ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಎಲ್ಲಿ ನೋಡಿದ್ರೂ ಸಹ ಪ್ರಧಾನಿ ನರೇಂದ್ರ ಮೋದಿಯವರ ಭಾವಚಿತ್ರ ಇರ್ತಕ್ಕಂತಹ ಫ್ಲೆಕ್ಸ್ಗಳು ಮತ್ತು ಕಟೌಟ್ಗಳನ್ನು ನಾವು ನೋಡಬಹುದಾಗಿದೆ. ಒಂದು ಕಡೆ ಪೊಲೀಸರು ಹದ್ದಿನ ಕಣ್ಣಿಟ್ಕೊಂಡು ದಶ ದಿಕ್ಕುಗಳಲ್ಲೂ ಸಹ ಭದ್ರತೆಯನ್ನ ಗಟ್ಟಿ ಮಾಡಿದ್ದಾರೆ, ಬಿಗಿಗೊಳಿಸಿದ್ದಾರೆ. ಇದೆಲ್ಲದರ ನಡುವೆ ಒಂದ್ ಕಡೆ ಸಂಭ್ರಮದ ವಾತಾವರಣ, ಸಹಜವಾಗಿ ಬಿಜೆಪಿ ಪಾಳ್ಯದಲ್ಲಿ ಸಂಭ್ರಮ ಇರುತ್ತೆ, ಏಕೆಂದ್ರೆ ಅವರದ್ದೇ ಪಕ್ಷದ ಅತ್ಯುನ್ನತ ನಾಯಕ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತು ನಮಗೆ ಬೆಂಗಳೂರಿನ ಮಂದಿಗೆ ಯಾಕೆ ಇದು ಬಹಳ ಖುಷಿಯ ವಿಚಾರ ಅಂದರೆ, ದೇಶದ ಪ್ರಧಾನಿಗಳು ಇವತ್ತು ಬರ್ತಾ ಇದ್ದಾರೆ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಮೆಟ್ರೋದ ಯೆಲ್ಲೋ ಲೈನ್ ಅನ್ನ ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಆ ಬೆಂಗಳೂರು ಟು ಬೆಳಗಾವಿ ವಂದೇ ಭಾರತ್ ರೈಲು ಸುಮಾರು ದಿನಗಳ ಒಂದು ಕನಸಿದು, ಆ ಕನಸು ಇವತ್ತು ಸಾಕಾರ ಆಗ್ತಾ ಇದೆ. ನಮ್ಮ ಆ, ಬೆಂಗಳೂರು ಮತ್ತು ಬೆಳಗಾವಿಯ ನಡುವೆ ಸಂಪರ್ಕವನ್ನ ಕಲ್ಪಿಸುವಂತಹ ವಂದೇ ಭಾರತ್ ರೈಲಿಗೂ ಸಹ ನರೇಂದ್ರ ಮೋದಿ ಅವರು ಚಾಲನೆ ಕೊಡ್ತಾರೆ. ಇನ್ನು ಅದೇ ನಮ್ಮ ಮೆಟ್ರೋದ ಮೂರನೇ ಹಂತಕ್ಕೆ ಶಂಕುಸ್ಥಾಪನೆ, ಮೂರನೇ ಹಂತದ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಆ ಮೂಲಕ ಮತ್ತೆ ಮೂರನೇ ಹಂತದಲ್ಲಿ ಮೆಟ್ರೋವನ್ನ ಮತ್ತೊಂದಿಷ್ಟು ಪ್ರದೇಶಗಳಿಗೆ ವಿಸ್ತರಿಸುವಂತ ಒಂದು ಕನಸಿನ ಯೋಜನೆ, ಇಡೀ ಬೆಂಗಳೂರನ್ನ ಕನೆಕ್ಟ್ ಮಾಡುವಂಥದ್ದು. ಬರೀ ಬೆಂಗಳೂರು ಮಾತ್ರವಲ್ಲ, ಬೆಂಗಳೂರು ಔಟ್ಸ್ಕರ್ಟ್ಸ್ ಸಹ, ಬೆಂಗಳೂರು ಗ್ರಾಮಾಂತರ ಪ್ರದೇಶವನ್ನು ಸಹ. ಈಗ ಬೆಂಗಳೂರು ಗ್ರಾಮಾಂತರ ಈ ಹಿಂದೆ ಇತ್ತಿದ್ರೆ ಈಗ ಅದು ಬೆಂಗಳೂರು ಗ್ರಾಮಾಂತರವಾಗಿ ಉಳ್ಕೊಂಡಿಲ್ಲ, ಬದಲಾಗಿ ಅದೆಲ್ಲವೂ ಸಹ ಬೆಂಗಳೂರು ನಗರದ ವ್ಯಾಪ್ತಿಗೆ ಸೇರಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇಡೀ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಪ್ರದೇಶವನ್ನ, ಅದು ಬೆಂಗಳೂರು ಉತ್ತರ ಅಂತ ಕರಿತೀವಿ, ಬೆಂಗಳೂರು ದಕ್ಷಿಣ ಅಂತ ಈಗ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ ಹೆಸರನ್ನ. ಸೊ ಇಷ್ಟೂ ಪ್ರದೇಶವನ್ನ ಇನ್ಕ್ಲೂಡ್ ಮಾಡಿ ಎಲ್ಲ ಪ್ರದೇಶವನ್ನು ಸಹ ಕನೆಕ್ಟ್ ಮಾಡುವಂತ ಒಂದು ಕಾರ್ಯ ಬೆಂಗಳೂರಿನ ಮೆಟ್ರೋದ ಮೂರನೇ ಹಂತದಲ್ಲಿ ಅದು ಸಾಕಾರಗೊಳ್ಳುತ್ತೆ ಅನ್ನುವಂಥದ್ದು.